ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿಮಗೆಲ್ಲರಿಗೂ ಈ ದಿನ DA ಹೆಚ್ಚಳಕ್ಕೆ ಸಂಬಂಧಿಸಿದಂಥ ಬಹುಮುಖ್ಯವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ನೌಕರರು, ಪಿಂಚಣಿದಾರರು ನಿರೀಕ್ಷೆ ಮಾಡ್ತಿದ್ದಂಥ DA ಹೆಚ್ಚಳಕ್ಕೆ ಸಂಬಂಧಪಟ್ಟ ಬಿಗ್ ಅಪ್ಡೇಟ್ ಬರ್ತಾ ಇದೆ. 4% DA ಹೆಚ್ಚಳದ ಶುಭ ಸೂಚನೆ ಅಂತಲೇ ಹೇಳ್ಬೋದು. ಜನವರಿ ತಿಂಗಳಿಂದ ಅನ್ವಯ ಆಗುವಂತೆ, ಜನವರಿ 1ರಿಂದ ಅನ್ವಯ ಆಗುವಂತೆ 4% DA ಹೆಚ್ಚಳದ ಶುಭ ಸುದ್ದಿಯನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು ಈಗ 2 ತಿಂಗಳಿಂದ ನಿರೀಕ್ಷೆ ಮಾಡ್ತಾಯಿದ್ರು, ನಮ್ಮ DA ಯಾವಾಗ ಹೆಚ್ಚಳ ಆಗತ್ತೆ. ಈಗಿನ ಬೆಲೆ ಏರಿಕೆಗೆ ಸಂಬಂಧಿಸಿದಂತೆ, ಬೆಲೆ ಏರಿಕೆಯಿಂದಾಗಿ ನೌಕರರು ಹಾಗೂ ಪಿಂಚಣಿದಾರರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಈ ಬೆಲೆದು ಏರಿಕೆಯನ್ನು ಸರಿದೂಗಿಸ್ಬೇಕು ಅಂದಾಗ DA ಹೆಚ್ಚಳ ಮಾಡೋದು ಸಾಮಾನ್ಯ. ವರ್ಷಕ್ಕೆ 2 ಬಾರಿ DA ಹೆಚ್ಚಳ ಆಗತ್ತೆ. ಜನವರಿಯಿಂದ ಜೂನ್ವರೆಗೂ, ಜುಲೈನಿಂದ ಡಿಸೆಂಬರ್ವರೆಗೂ DA ಹೆಚ್ಚಳ ಮಾಡೋದು ಸಂಪ್ರದಾಯ. ಅದೇ ರೀತಿ ಈಗ ಜನವರಿ 2025ರಿಂದ ಜೂನ್ವರೆಗಿನ DA ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಬಿಗ್ ಅಪ್ಡೇಟ್ ಒಂದು ಬರ್ತಾ ಇದೆ. ಕೇಂದ್ರ ಸರ್ಕಾರ ಮೊನ್ನೆ ತಾನೇ ಒಂದು ತಿಂಗಳ ಹಿಂದೆ, ಅಂದರೆ ಫೆಬ್ರವರಿ 1ರಂದು ತನ್ನ ಯೂನಿಯನ್ ಬಜೆಟನ್ನು ಮಂಡನೆ ಮಾಡಿತ್ತು. ಯೂನಿಯನ್ ಬಜೆಟ್ನಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ ಒಂದು ಬಂಪರ್ ಗಿಫ್ಟನ್ನು ಕೊಟ್ಟಿತ್ತು. ಕೇಂದ್ರ ಸರ್ಕಾರಿ ನೌಕರರಿಗೆ 8ನೇ ವೇತನ ಆಯೋಗವನ್ನು ರಚನೆ ಮಾಡಿದ್ದು, 8ನೇ ವೇತನ ಆಯೋಗದಿಂದಾಗಿ ನೌಕರರ ಸಂಬಳ, ಪಿಂಚಣಿ 50%ರಷ್ಟು ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರಿ ನೌಕರರಿಗೆ DA ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ನೌಕರ ಸಂಘಟನೆಗಳು ಬೇಡಿಕೆಯನ್ನು ಸಲ್ಲಿಸಿದರು. ಈ ಬೇಡಿಕೆಯನ್ನು ಪರಿಗಣಿಸಿ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, 1 ಕೋಟಿಗೂ ಹೆಚ್ಚು ಇರುವಂಥ ಕೇಂದ್ರ ಸರ್ಕಾರಿ ನೌಕರರಿಗೆ DA ಹೆಚ್ಚಳದ ತಯಾರಿ ಮಾಡಿಕೊಂಡಿದೆ. ಇನ್ನೇನು 15 ದಿನದ ಒಳಗಾಗಿ, ಮಾರ್ಚ್ 15ರ ಒಳಗಾಗಿ ಕೇಂದ್ರ ಸರ್ಕಾರ ನೌಕರರ DAಯನ್ನು ಹೆಚ್ಚಳ ಮಾಡುತ್ತೆ. ಎಷ್ಟು ಪರ್ಸೆಂಟ್ ಮಾಡುತ್ತೆ ಅಂದರೆ ಒಂದು 4% DA ಹೆಚ್ಚಳ ಮಾಡ್ಬೋದು ಅನ್ನೋ ನಿರೀಕ್ಷೆ ಇದೆ.
ಅದೇ ರೀತಿ 8ನೇ ವೇತನ ಆಯೋಗದ ಬಗ್ಗೆ ಕೂಡ ಬಿಗ್ ಅಪ್ಡೇಟ್ ಕೂಡ ಇದೆ. ಕೇಂದ್ರ ಸರ್ಕಾರ, ಶ್ರೀ ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಬೆಲೆ ಏರಿಕೆಯಿಂದ ಸ್ವಲ್ಪ ಆದರೂ ರಿಲೀಫ್ ಸಿಗಬೇಕು ಅಂತ ಹೇಳಿ 4% DA ಹೆಚ್ಚಳ ಮಾಡಕೊಟ್ಟಿರೋದು ಒಂದು ಶುಭ ಸೂಚನೆ, ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಈಗ ಹಾಲಿ ಪಡೆಯುತ್ತಿರುವಂಥ DAಯಲ್ಲಿ ಮತ್ತೆ 4% ಹೆಚ್ಚಳ ಆದರೆ ಬೆಲೆ ಏರಿಕೆಯಿಂದ ಒಂದು ಬಚಾವಾಗುವಂಥ ಒಂದು ಒಳ್ಳೆಯ ಯೋಚನೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ 8ನೇ ವೇತನ ಆಯೋಗದ ಅಧಿಕೃತ ಹೆಚ್ಚಳದ ಅಧಿಕೃತ ಮಾಹಿತಿಗಳು ಕೂಡ ಈಗ ಸರ್ಕಾರದ ಮಟ್ಟದಲ್ಲಿ ಬರ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರದ ಎಲ್ಲ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ಕೇಂದ್ರ ಸರ್ಕಾರ 4% DAಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಅತಿ ಶೀಘ್ರದಲ್ಲೇ ಹೊರಡಿಸಲಿದೆ. ಮುಂದಿನ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಘೋಷಣೆ ಆಗತ್ತೆ ಅಂತ ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಸ್ನೇಹಿತರೆ, ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ 4% DAಯನ್ನು ಹೆಚ್ಚಳ ಮಾಡಿದ ನಂತರ ರಾಜ್ಯ ಸರ್ಕಾರ ಕೂಡ ಯಥಾವತ್ತಾಗಿ ರಾಜ್ಯ ಸರ್ಕಾರಿ ನೌಕರರಿಗೆ DA ಹೆಚ್ಚಳ ಮಾಡೋದು ಸಂಪ್ರದಾಯ. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ DA ಹೆಚ್ಚಳ ಮಾಡುತ್ತೆ, ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಕೂಡ ಮಾಡುತ್ತೆ. ಇದೇ ತಿಂಗಳ 7ನೇ ತಾರೀಕು ಕರ್ನಾಟಕ ರಾಜ್ಯದ ಬಜೆಟ್ ಮಂಡನೆ ಆಗ್ತಾ ಇದೆ. 14 ಬಾರಿ ಬಜೆಟ್ ಮಂಡನೆ ಮಾಡ್ತಾ ಇರುವಂತಹ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಯಾವೆಲ್ಲ ಸಿಹಿ ಸುದ್ದಿಗಳು ಇಟ್ಟಿರ್ಬೋದು, DA ಹೆಚ್ಚಳ ಎಷ್ಟು ಆಗತ್ತೆ, NPS ರದ್ದಾಗಿ OPS ಜಾರಿ ಆಗತ್ತಾ, ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ಗಳು ಜಾರಿ ಆಗತ್ತಾ, ನಿವೃತ್ತ ನೌಕರರಿಗೂ ಕೂಡ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಜಾರಿ ಆಗತ್ತಾ ಅನ್ನೋದ್ರ ಬಗ್ಗೆ ನಾವು ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರ ಯಾವ ರೀತಿ 4% DA ಹೆಚ್ಚಳ ಮಾಡುತ್ತೆ, ಅದಕ್ಕೆ ತಕ್ಕಂತೆಯೇ ರಾಜ್ಯ ಸರ್ಕಾರ ಕೂಡ 4% DAಯನ್ನು ಹೆಚ್ಚಳ ಮಾಡಬೇಕು. 7ನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಮಾಡೋಕ್ಕೆ ಹೋಗಬಾರ್ದು. 7ನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಕೇಂದ್ರ ಸರ್ಕಾರ 1% DA ಕೊಟ್ಟರೆ ಅದಕ್ಕೆ ರಾಜ್ಯ ಸರ್ಕಾರ 0.722% DA ಕೊಡೋದು ಅಂತ ಹೇಳಿ ಲಾಸ್ಟ್ ಟೈಮ್ ಕೂಡ ಅದೇ ರೀತಿ DAಯನ್ನು ಕೊಟ್ಟಿತ್ತು. ಸ್ನೇಹಿತರೆ, ಕೇಂದ್ರ ಸರ್ಕಾರಿ ನೌಕರರಿಗೆ ಹಾಗೂ ರಾಜ್ಯ ಸರ್ಕಾರಿ ನೌಕರರಿಗೆ ಬೆಲೆಗಳು ಒಂದೇ ಇರುತ್ತೆ. 1 ಕೆಜಿ ಅಕ್ಕಿ ಕೇಂದ್ರ ಸರ್ಕಾರಿ ನೌಕರರಿಗೆ ಜಾಸ್ತಿ, ರಾಜ್ಯ ಸರ್ಕಾರಿ ನೌಕರರಿಗೆ ಕಡಿಮೆ ಅನ್ನೋದಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಏನು ಘೋಷಣೆ ಮಾಡುತ್ತೆ 4% DA, ಆ 4% DAಯನ್ನು ಯಥಾವತ್ತಾಗಿ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಜಾರಿ ಮಾಡಬೇಕು. ಅದ್ರ ಜೊತೆಯಲ್ಲಿ 7ನೇ ವೇತನ ಆಯೋಗದ ಅವ್ಯವಸ್ಥೆಯನ್ನು ತಡೆ ಹಿಡಿಬೇಕು ಅಂತ ಕೇಳ್ತೀನಿ. 7ನೇ ವೇತನ ಆಯೋಗದಲ್ಲಿ ಸುಮಾರು 30 ಶಿಫಾರಸುಗಳು ಬಾಕಿ ಇದೆ. ಅದರಲ್ಲಿ ಪ್ರಮುಖವಾಗಿ 10% ಅಡಿಷ್ನಲ್ ಪೆನ್ಷನ್ಗಳು, ವಿವಿಧ ಇಲಾಖೆಗಳಿಗೆ ಭತ್ಯೆಯನ್ನು ಹೆಚ್ಚಳ ಮಾಡಿ ಆದೇಶ ಹೊರಡಿಸಿರುವಂಥ ಶಿಫಾರಸುಗಳು ಆದೇಶ ಆಗಬೇಕಾಗಿದೆ. ಈಗ ಉದಾಹರಣೆಗೆ ಒಂದು ಪೊಲೀಸ್ ಇಲಾಖೆಯಲ್ಲಿ ಹಾರ್ಡ್ಶಿಪ್ ಅಲೋವೆನ್ಸ್ ಅಂತ ಬಿಟ್ಟು 2,000 ರೂಪಾಯಿ ಇತ್ತು HCಗಳಿಗೆ, PCCಗೆ 3,000 ರೂಪಾಯಿ ಇತ್ತು. ಅದನ್ನು PCCಗೆ 3,750 ಮಾಡಿದರು, HCCಗೆ 2,500 ರೂಪಾಯಿ ಮಾಡಿದರು. ಅದನ್ನು ಈ ರೀತಿ ಆದೇಶಗಳನ್ನು ಜಾರಿ ಮಾಡಬೇಕು. 7ನೇ ವೇತನ ಆಯೋಗದ ವರದಿಯನ್ನು ಜಾರಿ ಮಾಡಿ 4% DAಯನ್ನು ಹೆಚ್ಚಳ ಮಾಡಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರು.